ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Ramanagara ಜಿಲ್ಲೆಯ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ ಬಿಸ್ಕೂರ್ ಗ್ರಾಮ ಪಂಚಾಯಿತಿಯ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಬಿಸ್ಕೂರ್ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಸರಿಸುಮಾರು ಒಂದು 20 ವರ್ಷಗಳಿಂದ ನಿರಂತರ ಇವರು ಒಂದು ಸಮಾಜ ಸೇವೆಯನ್ನು ಮಾಡ್ಕೊತಾ ಬರ್ತಿದ್ದಾರೆ. ಈ ಭಾಗದ CONGRESS ಮುಖಂಡರು ಮತ್ತೆ ಇವರ ತಂದೆಯವರದೇ ಒಂದು ಹೆಸರಿದೆ ಈ ಭಾಗದಲ್ಲಿ, BK Bommalayya ಅನ್ನಕ್ಕಂಥದ್ದು. ಇವರು ಕೂಡ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಭಾಗಿಯಾಗಿ ಜನರ ಸ್ಪಂದನೆ ಮಾಡಿ ಬಹಳಷ್ಟು ಜನರಿಗೆ ಅನುಕೂಲ ಮಾಡಿಕೊಟ್ಟಿರುವಂತಹ ವ್ಯಕ್ತಿಯಾದ BK Bommalayya ಅವರ ಸುಪುತ್ರರಾದ ಸನ್ಮಾನ್ಯ ಶ್ರೀ ಅಶೋಕ್ .ಬಿ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com social media ಪರವಾಗಿ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈ ಭಾಗದ ಒಂದು ಸುಪ್ರಸಿದ್ಧ ಹೆಸರು BK Bommalayya ಅವರ ಒಂದು ಸುಪುತ್ರರಾಗಿ ಈ ಭಾಗದಲ್ಲಿ ಸುಮಾರು ವರ್ಷಗಳಿಂದ ಮನೆತನದಿಂದ ಜನಸೇವೆ ಮತ್ತೆ ತಾವು ಕೂಡ ವೈಯಕ್ತಿಕ ಜನಸೇವೆ ಮಾಡ್ಕೊಂತ ಬರ್ತಿದ್ದಾರೆ.
ಹೌದು.
ಆದ್ರೆ ಈ ಒಂದು ರಾಜಕೀಯ ವ್ಯವಸ್ಥೆಗೆ ಯಾವಾಗ ಮತ್ತು ಹೇಗೆ ಬಂದ್ರಿ ಸರ್ ತಾವು?
2015ರಲ್ಲಿ ಮೊದಲು ಡೈರಿ ಬಿಸ್ಕೂರು ಡೈರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದೆ.
ಹ್ಮ್ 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 ಹ್ಮ್
ಜನ ಎಲ್ಲ ಸಂಖ್ಯೆ ಸಪೋರ್ಟ್ ಮಾಡಿ ನಮ್ಮನ್ನು ಡೈರಿ ಅಧ್ಯಕ್ಷರನ್ನು ಮಾಡಿದರು ನಮ್ಮ ಇದರೊಳಗೆ.
ಹ್ಮ್ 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 ಹ್ಮ್
ಆಮೇಲೆ ತಿರ್ಗಾ 2020ರಲ್ಲಿ ಪಂಚಾಯಿತಿ ಎಲೆಕ್ಷನ್ನು ಸ್ಟಾರ್ಟ್ ಆಯಿತು.
ಹ್ಮ್ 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 ಹ್ಮ್
ಅವಾಗ ಜನಗಳೆಲ್ಲ ನನಗೆ ಒಳ್ಳೆಯ ಅಭಿಪ್ರಾಯ ಕೊಟ್ಟು ಒಳ್ಳೆಯ ಮತ ನೀಡಿ
ಹ್ಮ್ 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 ಹ್ಮ್
ಹೆಚ್ಚಿನ ಮತಗಳಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಅವಾಗಿಂದ ನಿಮ್ಮ ಒಂದು ಜೀವನ ಸ್ಟಾರ್ಟ್ ಆಯ್ತು.
ನಮ್ಮ ಒಂದು ರಾಜಕೀಯ ಇದು ಈ ಜೀವನ ಸ್ಟಾರ್ಟ್ ಆಯಿತು.
ಸರ್, ನೀವೊಂದು ಈ ರಾಜಕೀಯ ವ್ಯವಸ್ಥೆಗೆ ಬರುವಂತ ಸಂದರ್ಭದಲ್ಲಿ ನಿಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಂತಹ ಆದರ್ಶ ವ್ಯಕ್ತಿ ಅಂದ್ರೆ ನಿಮ್ಮ ಒಂದು ರಾಜಕೀಯ ಗುರುಗಳು ಅಂತ ಹೇಳ್ಬೋದು. ಅವರಿಗೆ ಯಾರನ್ನು ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ?
ನಮ್ಮ MLA ಬಾಲಣ್ಣವರು,
ಹ್ಮ್
ಮರಿಗೌಡರು ಮತ್ತು ನನ್ನ ಕೆಲವು ಸ್ನೇಹಿತರುಗಳು
ಹ್ಮ್ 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 ಎಲ್ಲರೂ ಕೂಡ ಒಂದು ಸಹಕಾರ ಸಪೋರ್ಟ್ ಅನ್ನು ಕೊಟ್ಟಿದ್ರು.
ಒಂದು ಸಹಕಾರ ಕೊಟ್ಟು ನಮಗೆ ಮಾಡಿ
ಸರ್, ತಾವು ಚುನಾಯಿತ ಸದಸ್ಯರಾಗಕ್ಕಿಂತ ಮುಂಚೆ ಡೈರಿಯಲ್ಲಿ ಒಂದು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ.
ಹೌದು.
ಈ ಒಂದು ಡೈರಿ, ಒಂದು ಬಿಸ್ಕೂರ್ ಡೈರಿ ಆಗಕ್ಕೆ ಕಾರಣಕರ್ತರಂದ್ರೆ BK Bommalayya ಅವರು, ನಿಮ್ಮ ತಂದೆಯವರು.
ಹೌದು ಹೌದು.
ಅವರು ಕೂಡ ಇದರಲ್ಲಿ ಚೇರ್ಮನ್ ಆಗಿದ್ರು, ಬಹಳಷ್ಟು ಸೇವೆಯನ್ನ ಕಂಡಿದ್ರು.
ಹೌದು.
ಸರ್, ನಿಮ್ಮ ಅವಧಿಯಲ್ಲಿ 5 ವರ್ಷ ಏನ್ ತಾವು ಈ ಡೈರಿಗಿದ್ರಿ, ಅವಾಗ ಡೈರಿ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಾ ಸರ್?
ಡೈರಿಲಿ 5 ವರ್ಷದ ಹಿಂದೆ ಸ್ವಲ್ಪ ಕೆಳಮಟ್ಟದಲ್ಲಿ ಇತ್ತು.
ಹ್ಮ್ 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 ಹ್ಮ್
ನಾನು ಡೈರಿಗೆ ಬಂದ ಮೇಲೆ ಈ ಥರ ಹೇಳ್ಕೊಂತಾನೆ ಅಂತಲ್ಲ, ನಾವು ಡೈರಿಗೆ ಬಂದ ಮೇಲೆ ಒಂದು ಕಾಂಪೌಂಡ್ ಇರ್ಬೋದು, ಒಂದು ವಾಟರ್ ಟ್ಯಾಂಕ್ ಮೇಲ್ಗಡೆ ಒಂದು ಸಂಪು ಇರ್ಬೋದು, ಸಂಪು ಇರಲಿಲ್ಲ ಇದರಲ್ಲಿ, ಒಂದು ಸಂಪು ಮಾಡಿಸಿದ್ವಿ.
ಹ್ಮ್ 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 ಹ್ಮ್
ಹಿಂಗೆ ಒಂದು ಮೇಲ್ಗಡೆ ಟ್ಯಾಂಕ್ ಮಾಡಿಸಿ ಎಲ್ಲ ಇದು ಮಾಡಿದ್ವಿ, ಪೇಂಟ್ ಮಾಡಿಸಿದ್ವಿ, ಕೆಲವೊಂದು ರಿಪೇರಿಗಳನ್ನು ಮಾಡಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಕೆಲವು ರಿಪೇರಿಗಳನ್ನು ಮಾಡಿಸಿ ಹೆಚ್ಚು ಕಮ್ಮಿ ಒಂದು 5 ಲಕ್ಷದ ವರ್ಕನ್ನು ಡೈರಿಲಿ ಮಾಡಿಸಿದ್ವಿ.
ಹ್ಮ್ ಹ್ಮ್
ಆಮೇಲೆ ಒಂದು ಡೈರಿ ನಮ್ಮದು ಕ್ಲೋಸ್ ಆದ್ಮೇಲೆ ಒಂದು 15 ಲಕ್ಷ ದುಡ್ಡನ್ನು ಡೈರಿಲಿ ಉಳಿಸಿ ಬಂದಿದ್ದೀವಿ.
ಹ್ಮ್ ಹ್ಮ್ ಸರ್, ಖಂಡಿತ. ತಾವು ಚುನಾಯಿತ ಸದಸ್ಯರಾದ ಮೇಲೆ ಗ್ರಾಮ ಪಂಚಾಯತಿಗೆ 3.5 ವರ್ಷ ಆಗಿದೆ ಸರ್.
ಹೌದು.
ಈ ಒಂದು 3.5 ವರ್ಷದಲ್ಲಿ ಈಗ ಜನ ಕೇಳುವಂಥದ್ದೇ, ಮತದಾರರು ಕೇಳೋದೇ ಮೂಲಭೂತ ಸೌಕರ್ಯ ಸರ್.
ಹೌದು.
ಕುಡಿಯೋ ನೀರು, ಚರಂಡಿ, ರಸ್ತೆ, ಬೀದಿ ದೀಪಗಳ ವ್ಯವಸ್ಥೆ, ಇದಕ್ಕೆಲ್ಲ ಯಾವ ರೀತಿ ಒತ್ತು ಕೊಟ್ಟಿದ್ದಾರೆ ಸರ್?
ಹೌದು. ನೀರಿಂದು ಏನೂ ಸಮಸ್ಯೆ ಇಲ್ಲ, ಕುಡಿಯೋ ನೀರಿಂದು ಸಮಸ್ಯೆ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಈಗ ಕೆಲವೊಂದು ಏನಾಗಿದೆ ಅಂತ ಅಂದರೆ, ಈ ಕೆರೆಯಲ್ಲಿ ಒಂದು ಬೋರ್ ಕೊಡಿಸಿದ್ದು, ಅದು ಈಗ ಒಂಡು ಬರ್ತಾ ಇದೆ, ಅದ್ರದ್ದು ನೀವು ಇದು ಮಾಡೋಕ್ಕಾಗ್ತಾ ಇಲ್ಲ, ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಕುಡಿಯೋ ನೀರಿಗೆ ಏನು ಸಮಸ್ಯೆ ಇದು JJM ಕೆಲಸ ಎಲ್ಲ ಆಗಿದೆಯಾ?
ಈ JJM ಕೆಲಸ ಬಿಸ್ಕೂರು ವಾರ್ಡಲ್ಲಿ ಆಗಿಲ್ಲ, ಬೇರೆ ಕಡೆ ಎಲ್ಲ ನಡೀತಾ ಇದೆ. ಬಿಸ್ಕೂರು ವಾರ್ಡಲ್ಲಿ ಬಾಕಿ ಇದೆ, ಅದನ್ನು ಕೆಲವು ದಿವಸಗಳು ಹಿಡಿತಾರೆ, ಮಾಡ್ತಾರೆ.
ಬಾಕಿ. ಬೀದಿ ದೀಪಗಳ ವ್ಯವಸ್ಥೆ ಎಲ್ಲ
ಬೀದಿಗಳ ಬಗ್ಗೆ ಏನು ತೊಂದರೆ ಇಲ್ಲ ಸರ್.
ತೊಂದರೆ ಇಲ್ಲದೆ ಆಗ್ತದೆ
2 ದಿವಸ ಲೇಟ್ ಆಗ್ಬೋದು ಅಷ್ಟೇ, ಏನು ತೊಂದರೆ ಇಲ್ಲ.
ಸರ್. ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂಥ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು ಹೌದು.
ನೀವು ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಟ್ರಿ? ಶಿಕ್ಷಣಕ್ಕೆ ನಿಮ್ಮ ಆದ್ಯತೆ ಏನಿದೆ ಸರ್?
ಶಿಕ್ಷಣಕ್ಕೆ ಅಂತಂದರೆ ಇವಾಗ ಪಂಚಾಯತಿ ಮೆಂಬರ್ ಆದಮೇಲೆ ಸ್ಕೂಲ್ಗಳು ಏನಾದ್ರು ಫಂಕ್ಷನ್ಗಳಾದರೆ ಭಾಗಿಯಾಗ್ತೀನಿ, ಅಲ್ಲಿ ಏನೋ ನಮ್ಮ ಕೈಲಾದಷ್ಟು ಇದು ಮಾಡಿಸ್ತೀನಿ, ಕೊಡ್ತೀನಿ ಫಂಕ್ಷನ್ಗಳಿಗೆ ಇದು ಮಾಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಮತ್ತು ಒಂದು ಶೌಚಾಲಯ, ಒಂದು ಹೈಟೆಕ್ ಶೌಚಾಲಯ ಅಂತ ನಿರ್ಮಾಣ ಮಾಡ್ತಾ ಇದ್ದೀನಿ ಪಂಚಾಯತಿ ವತಿಯಿಂದ.
ಹ್ಮ್ ಹ್ಮ್.
ಅದನ್ನು ಒಂದು ಕೆಲವೇ ದಿವಸಗಳಲ್ಲಿ ಮುಗಿಸ್ಬಿಟ್ಟು ಓಪನ್ ಮಾಡಿಸ್ತೀನಿ.
ಸರ್, ಫಸ್ಟ್ ಮೊಟ್ಟ ಮೊದಲನೇ ಆದ್ಯತೆ ಅಂದ್ರೆ ಶಿಕ್ಷಣಕ್ಕೆ ನಿಮ್ದು ಇದೆ ಸರ್.
ಶಿಕ್ಷಣ. ಹೌದು.
ಸ್ವಚ್ಛತೆಗೆ ಯಾವ ರೀತಿ ಗಮನ ಹರಿಸ್ತಿದ್ದೀರಾ?
ಚರಂಡಿಗಳನ್ನ ಕ್ಲೀನ್ ಮಾಡಿಸ್ತಾ ಇದ್ದೀವಿ ಸರ್. ಯಾವ ಏನು ಕೆಲವೊಂದು ಕಡೆ ಬಿಲ್ ಬರುಗಳು ಲೇಟ್ಗಳಾಗುತ್ತೆ, ಆದ್ರೂ ಏನು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿ ಮಾಡಿಸ್ತಾ ಇದ್ವಿ, ನಮ್ಮ ಕೈಲಾದಷ್ಟು ಮಾಡಿಸ್ತಾ ಇದ್ವಿ.
ಸರ್, ತಾವು ಕೂಡ ರೈತರು, ರೈತಾಪಿ ಜೀವನ ಈಗ ಏನೇನ್ ಮಾಡ್ಕೊಂಡಿದ್ದೀರಾ ರೈತರಾಗಿ?
ಹೌದು ಹೌದು. ರೇಷ್ಮೆ ಇದು ಮಾಡ್ತಾ ಇದ್ದೀವಿ, ಹಾಲು ಇದು ಹಸುಗಳಿವೆ, ಹಸುಗಳು ಸಾಕೊಂಡಿದ್ದೀವಿ.
ಹ್ಮ್ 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 ಹ್ಮ್. ಇದೆಲ್ಲ ರೈತಾಪಿ ಜೀವನ ನಿಮ್ದು ಮೊದಲಿಂದಲೂ ನಡ್ಸ್ಕೊಂಡ್ ಬರ್ತಾ ಇದೆ ಸರ್.
ಮೊದಲಿಂದನೂ ನಡ್ಕೊಂಡ್ ಬರ್ತಾ ಇದ್ದೀವಿ.
ರೈತರಿಗೋಸ್ಕರ ಯಾವ ರೀತಿ ಪಂಚಾಯತಿ ವತಿಯಿಂದ ಇರ್ಬೋದು, ಬೇರೆ ಇಲಾಖೆಗಳಿಂದ ಇರ್ಬೋದು, ಯಾವ ರೀತಿ ಗಮನ ಹರಿಸಿ ಅವರಿಗೆ ಏನಾದರೂ ಅನುಕೂಲ ಮಾಡಿಕೊಡ್ತಾ ಇದ್ದೀರಾ ಸರ್?
ಒಂದು ಇದರ ವೃದ್ಧಾಪ್ಯದವು ಇರ್ಬೋದು, ಅವನ್ನ ಕೇಳಿದ ಕೆಲವು ಆಗುತ್ತೆ, ಕೆಲವು ಆಗಲ್ಲ, ಅವು ಮಾಡಿಸ್ತಾ ಇದ್ವಿ.
ಹ್ಮ್ ಹ್ಮ್
ಪಂಚಾಯತಿಯಿಂದ ಈ ಖಾತೆಗಳು ಇರ್ಬೋದು, ಬೇಕು ಅಂದರೆ ಅವನ್ನ ಮಾಡಿಸ್ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್. ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನಾಗುತ್ತೆ ಅಷ್ಟು ನಿಮ್ಮ ಕೈಯಿಂದ.
ಹೌದು, ಅಷ್ಟು ನಾವು ಕೈಲಾದಷ್ಟು ಇದು ಮಾಡಿಸ್ತಾ ಇದ್ವಿ.
ಸರ್, ಮತ್ತೆ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ ನರೇಗಾ ಅನ್ನತಕ್ಕಂಥದ್ದು.
ಹೌದು
ಇದರಲ್ಲಿ ಹೆಚ್ಚುವರಿಯಾಗಿ ನೀವು ಅಭಿವೃದ್ಧಿಯನ್ನು ಪಡಿಸ್ಬೋದು ಕೆಲಸ ಮಾಡಿಸ್ಕೊಂಡು.
ಹೌದು
ಯಾವ ರೀತಿ ಒತ್ತು ಕೊಟ್ಟು ನರೇಗಾದಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರಾ ಸರ್?
ಸರ್, ನರೇಗಾದ ಕೆಲಸನೇ ಜಾಸ್ತಿ ಇದು ಮಾಡಿಸಿರೋದು ನಮ್ಮ ಸ್ಕೂಲ್ ಪಂಚಾಯತಿಲಿ.
ಹ್ಮ್ ಹ್ಮ್
ಒಂದು 4 ಚರಂಡಿಗಳು ಮಾಡಿಸಿದ್ದೀನಿ, ಒಂದು ಕಲ್ಯಾಣಿ ಮಾಡಿಸಿದ್ದೀನಿ,
ಹ್ಮ್ ಹ್ಮ್
ಒಂದು 3 ಕಾಂಕ್ರೀಟ್ ರೋಡ್ಗಳು ಮಾಡಿಸಿದ್ದೀನಿ.
ಹ್ಮ್
ಈಗ ಒಂದೆರಡು ಚರಂಡಿಗಳು ಕಾಂಕ್ರೀಟ್ ರೋಡ್ಗಳಿವೆ, ಅವನ್ನ ಮಾಡಿಸ್ತಾ ಇದ್ದೀನಿ.
ಹ್ಮ್ ಹ್ಮ್. ಸರ್, ನಿಮ್ಮ ಮನೆತನದಿಂದ ಕೂಡ ಒಂದು ಧಾರ್ಮಿಕ ಏನೇ ಕಾರ್ಯಕ್ರಮಗಳಿದ್ರು ನಿಮ್ಮ ಮನೆತನದಿಂದನೇ ಶುರುವಾಗುವಂಥದ್ದು ಈ ಒಂದು ಊರಿಗೆ ಅಂತ ಜನ ಒಂದು ಮಾಹಿತಿ ವ್ಯಕ್ತಪಡಿಸಿದ್ದಾರೆ. ತಂದೆ ಕಾಲದಿಂದಲೂ
ಏನಿರ್ಬೋದು ಅದು ನಮಗೆ ಗೊತ್ತಿಲ್ಲ, ಇರಲಿ.
ಅವರು ಬಹಳಷ್ಟು ನಿಮ್ಮ ಬಗ್ಗೆ ಪ್ರೀತಿ ವಿಶ್ವಾಸ ಇಟ್ಟು ಈ ಮಾತುಗಳನ್ನು ಹೇಳಿದ್ದಾರೆ. ನೀವು ಜನರಿಗೆ ಈ ಒಂದು ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ? ನೀವು ಮಾಡ್ತಿರುವಂತ ಕೆಲಸ ರೀತಿಯಲ್ಲಿ ಅವರು ಕೂಡ ಭಾಗಿಯಾಗಿ ನಿಮ್ಮ ಜೊತೆ ಕೈ ಜೋಡಿಸ್ಬೇಕಾ ಅಥವಾ ನೀವೇ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇದ್ದೀರಾ?
ಇದು ಒಬ್ಬರೇ ಮಾಡುವಂಥ ಕೆಲಸ ಅಲ್ಲ.
ಹ್ಮ್
ಇವಾಗ ನಾವು ಒಂದು ಕೆಲಸಕ್ಕೆ ಕೈ ಹಾಕಿದ ಮೇಲೆ ಅವರು ಎಲ್ಲರೂ ಸೇರ್ಕೊಂಡು ನಮ್ಮ ಜೊತೆ ಜೋಡಿಸಿದ್ರೆ ಇನ್ನೂ ಒಂಚೂರು ಚೆನ್ನಾಗಿ ಅದು ಮುಂದುವರಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಮಾಡಬೇಕು ಅಂತ ನಾನು ನಮ್ಮಲ್ಲಿ ಎಲ್ಲರೂ ನಮ್ಮ ಜನಗಳನ್ನೆಲ್ಲ ಕೇಳ್ಕೊತಾ ಇರೋದು ಅಷ್ಟೇ. ಯಾವುದೇ ಕೆಲಸ ಆಗಿರ್ಬೋದು, ಒಂದು ದೇವಸ್ಥಾನದಿರ್ಬೋದು, ಒಂದು ಪಂಚಾಯತಿ ಇದೇ ಇರ್ಬೋದು, ಹಿಂಗೆಲ್ಲ ಹಿಂಗೆ ಮಾಡ್ರಿಂದ ಅವರೆಲ್ಲರೂ ಬಂದು ಇದು ಅವರ ಹೇಳಿದರೆ ಆ ಕೆಲಸಕ್ಕೆ ನಾವು ಇದು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನಾವು ಒಬ್ಬರೇ ಹೋದಾಗ ಅದು ಏನು ಅಂದ್ರೆ ಒಬ್ರಿಗೆ ಬೇಕಿರ್ತದೆ, ಒಬ್ರಿಗೆ ಬೇಕಿರಲ್ಲ,
ಹ್ಮ್.
ಆ ಥರ ಆಗುತ್ತೆ.
ಇದೇ ರೀತಿ ಮುಂದೆನೂ ಸಹ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದೀರಾ ಸರ್ ತಾವು?
ರಾಜಕೀಯ ಬಗ್ಗೆ ಹೇಳ್ದ, ಊರಿನ ಕೆಲಸದ ಬಗ್ಗೆ ಇದೇ ಥರ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್. ಸರ್, ಖಂಡಿತ ಸರ್. ಈಗ ಇದೆಲ್ಲ ನಿಮ್ಮ ಒಂದು ಕೆಲಸಕ್ಕೆ ಏನ್ ನೀವು ಮಾಡ್ಕೊಂತ ಇಷ್ಟು ಬಂದಿದ್ದೀರಾ, ಇದಕ್ಕೆ ನಿಮ್ಮ MLA ಅವರಾದಂತಹ ಬಾಲಣ್ಣ ಅವರು ಮತ್ತೆ ನಿಮ್ಮ ರಾಜಕೀಯ ಗುರುಗಳು ಕೂಡ ಅವರೇ, ಅವರು ಯಾವ ರೀತಿ ಸಹಕಾರವನ್ನು ನೀಡ್ತಾ ಇದ್ದಾರೆ, ಅವರಿಂದ ಏನೆಲ್ಲ ಕೆಲಸ ಆಗಿದೆ ಸರ್ ನಿಮ್ಮ ಒಂದು ಕಡೆ?
ಹೌದು ಹೌದು. ಬಾಲಣ್ಣವರು ಈ ಇದಕ್ಕೆ ಒಳ್ಳೆ ಕೆಲಸಗಳನ್ನು ಇದು ಮಾಡಿದ್ದಾರೆ. ಒಂದು ಬಿಸ್ಕೂರು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ
ಹ್ಮ್
ಒಂದು ಚೌಲ್ಟ್ರಿ ಇದು ಮಾಡಿಸ್ಕೊಟ್ಟಿದ್ದಾರೆ.
ಹ್ಮ್
ಒಂದು ತಿಗಳು ಸಮುದಾಯ ಭವನ ಜನಾಂಗಕ್ಕೆ ಒಂದು ಸಮುದಾಯ ಭವನವನ್ನು ಇದು ಮಾಡಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನಮಗೆ ಕೆಲವೊಂದು ಕಾಂಕ್ರೀಟ್ ರೋಡುಗಳನ್ನು ಮಾಡಿಸ್ಕೊಟ್ಟಿದ್ದಾರೆ ಮೊದಲು.
ಹ್ಮ್
ಈಗಲೂ 5 ರೋಡುಗಳು ಮತ್ತು ಕಾಂಕ್ರೀಟ್ಗಳು ಅನುದಾನ ಕೊಟ್ಟಿದ್ದಾರೆ ನಮಗೆ ಮಾಡೋದಕ್ಕೆ.
ಹ್ಮ್. ಮತ್ತೆ ಬಾಲಣ್ಣ ಅವರ ಒಂದು ವಿಚಾರದಲ್ಲಿ ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಹೆಂಗೆ ವ್ಯಕ್ತಿಯವರು ಸ್ಪಂದನೆ ಮಾಡೋದ್ರಲ್ಲಿ, ಮಾತಾಡ್ಸೋದ್ರಲ್ಲಿ ಯಾವ ರೀತಿ ಇದೆ ಸರ್? ನಿಮ್ಮ ಮತ್ತೆ ಬಾಲಣ್ಣ ಅವರ ಸಂಬಂಧ ಹೇಗಿದೆ?
ಬಾಲಣ್ಣವ್ರ ಸಂಬಂಧ ನಮ್ಮ ತಂದೆಯವ್ರ ಕಾಲದಿಂದಲೂ ಅಷ್ಟೇ ಚೆನ್ನಾಗಿದ್ದಾರೆ ಅವರು. ಅವ್ರಿಗಾದ್ಮೇಲೆ ನಾನು ಅವ್ರಿಗೆ ಪರಿಚಯ ಆಗಿ ಬಾಲಣ್ಣವ್ರಿಗೆ ರಾಜಕೀಯ ಇದರಲ್ಲಿ ಅವರು ಒಳ್ಳೆಯ ವ್ಯಕ್ತಿ. ಬಾಲಣ್ಣವರು ಒಬ್ಬ ಮನುಷ್ಯನ ಒಂದು ಸಾರಿ ನೋಡಿದ್ರೆ ಅವರು ಹಿಂಗೆ ಅಂತ ಇನ್ನು 10 ವರ್ಷಕ್ಕೆ ಹೋದ್ರು ಇವರೇ ಅಂತ ಕಂಡುಹಿಡಿತಾರೆ. ಅಷ್ಟು ಟ್ಯಾಲೆಂಟ್ ರಾಜಕೀಯ ಇದರಲ್ಲಿ. ಇಂಥವ್ರು ಈ ಮನುಷ್ಯ ಅಂತ ಹೆಸರು ಕೂಗ್ತಾರೆ ಅವರು. ಒಂದು ಸರಿ ನೋಡ್ರಿ ಸಾಕು ಅವರು. ಚೆನ್ನಾಗಿದ್ದೀವಿ ನಾವು, ಓದ್ತಾ ಇರ್ತೀವಿ, ಹೋಗ್ತೀವಿ, ಕೇಳ್ತೀವಿ, ಏನು ಬೇಕು ಅಂತಂದ್ರೆ ಇಲ್ಲ ಮಾಡ್ಕೊಂಡು 2 ಸಲ ಲೇಟ್ ಆಗೋದು ನಿಮ್ಮ ಕೆಲಸ ಮಾಡ್ಕೊಂಡು ಕೊಡಲ್ಲ, ನಾನು ಹಾಕೊಂಡು ಕೊಡ್ತೀನಿ ಅಂತಲೇ ಇದು ಮಾಡ್ತಾರೆ ಪಾಪ.
ಸರ್, ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯ ಆಗಿದೆ ವೈಯಕ್ತಿಕ ಪಂಚಾಯತಿಯಿಂದ ಮತ್ತೆ MLA ಅವ್ರ ಕಡೆಯಿಂದ.
ಹೌದು.
ಮುಂದಿನ ಇರುವಂತ ಅವಧಿಯಲ್ಲಿ ಉಳಿದಿರುವಂತ ನಿಮ್ಮ ಒಂದು ಕಾಲಾವಧಿ ಏನಿದೆ, ಇದರಲ್ಲಿ ಏನ್ ಆಲೋಚನೆ ಇಟ್ಕೊಂಡಿದ್ದೀರಾ, ಏನು ಇನ್ನೂ ಯಾವ ರೀತಿ ಕೆಲಸ ಮಾಡಿಸ್ಬೇಕು, ಏನೇನ್ ಕೆಲಸ ಮಾಡಿಸ್ಬೇಕು ಅಂತ ಆಲೋಚನೆ ಏನಿದೆ ಸರ್ ನಿಮಗೆ?
ಸರ್, ಇನ್ನೂ ಒಂದೆರಡು ಕಡೆ ರೋಡ್ಗಳು ಇದಾಗಿದೆ. SC ST ಇದರಲ್ಲಿ ಒಂದೆರಡಿವೆ. ನಮ್ಮ ಅನುದಾನದಲ್ಲಾದ್ರೂ ಆಗ್ಬೋದು, ಈಗ ನಮ್ಮ MLA ಅವರ ಅನುದಾನದಲ್ಲಾದ್ರೂ ಆಗ್ಬೋದು, ಅವನ್ನು ಪೂರ ಕಂಪ್ಲೀಟ್ ಮಾಡಿಸ್ಬೇಕು, ಅವೆಲ್ಲ ರೆಡಿ ಮಾಡಿಸ್ಬೇಕು. ಇನ್ನು ಒಂದು ವರ್ಷ ಅವಧಿ ಇದೆ ನಮ್ಮದು. ಅಷ್ಟರಲ್ಲಿ ಕೆಲವೊಂದು ಈ ಒಂದು ಬಿಸ್ಕು ಇದು ಈ ಮೇಲೆ ಕೆರಗಡೆ ಆ ಮೇಲ್ಗಡೆದು ರೋಡಿ ಇದು ರಂಗಸ್ವಾಮಿ ದೇವಸ್ಥಾನದಿಂದ ಮೇನ್ ರೋಡ್ಗನ್ನ ನಾನೇ ಕಾಂಕ್ರೀಟ್ ಮಾಡ್ತಿದ್ದೆ. ಇಲ್ಲೊಂದು ಸರ್ಕಲ್ನಿಂದ, ಈ ಸರ್ಕಲ್ನಿಂದ ರಂಗನಾಥಸ್ವಾಮಿ ದೇವಸ್ಥಾನದವರೆಗೂ ಒಂದು ಈ ಕಾಂಕ್ರೀಟ್ ಕಿತ್ತೋಗ್ಬಿಟ್ಟಿದೆ. ಇದನ್ನು ನಮ್ಮ MLA ಅನುದಾನದಲ್ಲೇ ನಾನು ಇದು ಹಾಕ್ಸ್ಕೊಂಡು ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡೆ. ನಮ್ಮ ಅವಧಿ ಮುಗಿಯೋ ಅಷ್ಟೊತ್ತಿಗೆ.
ಅಂದ್ರೆ ಆಲೋಚನೆ ಇದೆ, ಏನೇನ್ ಕೆಲಸ ಬರುತ್ತೆ ಇರೋಂಥ ಅವಧಿಯಲ್ಲಿ ಎಲ್ಲ ಮುಗಿಸಿ ಹೋಗ್ಬೇಕು ಅನ್ನೋದು.
ಮುಗಿಸ್ಬೇಕು. ಹೌದು
ಸರ್, ತಾವು ಭಾರತೀಯ ರಾಷ್ಟ್ರೀಯ CONGRESS ಪಕ್ಷದಲ್ಲಿ ಈಗ ಹಾಲಿ ಗುರುತಿಸ್ಕೊಂಡಿದ್ದೀರಾ, ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷಕ್ಕೆ ಅನ್ನಕ್ಕಂಥದ್ದು ದುಡಿತಾ ಇದ್ದೀರಾ.
ಹೌದು ಹೌದು.
ಪಕ್ಷ ವಿಚಾರ ಬಂದಾಗ ನಿಮ್ಮ ಪಕ್ಷ ಸಂಘಟನೆಗೆ ಯಾವ ರೀತಿ ಈ ಭಾಗದಲ್ಲಿ ಒತ್ತು ಕೊಡ್ತಾ ಇದ್ದೀರಾ, ನಿಮ್ಮ ಪಕ್ಷದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಪಕ್ಷದ ಬಗ್ಗೆ CONGRESS ಪಕ್ಷದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಇದು ಮಾಡ್ತಾ ಇದ್ದಾರೆ, ಮಾಡ್ಕೊಂಡು ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಒಂದು ಸಿದ್ದರಾಮಯ್ಯನವರು ಈ ಲೇಡೀಸ್ಗಿರ್ಬೋದು ಪ್ರತಿಯೊಂದು ಇದನ್ನು ಇದು ಮಾಡ್ಕೊಂಡು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಒಂದು ಬಸ್ಸಿಂದ ಇದಿರ್ಬೋದು, ಒಂದು ಗೃಹಲಕ್ಷ್ಮಿ ಇದಿರ್ಬೋದು, ಎಲ್ಲದಕ್ಕೂ ನಮ್ಮ ಸರ್ಕಾರ ಇದು ಮಾಡಿದೆ, ಒತ್ತು ಕೊಟ್ಟಿದೆ.
ಕರೆಂಟ್ ಬಿಲ್.
ಜನಗಳದ್ದು ನಾವು ಮುಂದೆನೂ ಅದನ್ನೇ ಕೇಳ್ಕೊಳೋದು. ಏನೋ ನಮ್ಮ ಸಿದ್ದರಾಮಯ್ಯನೋ ಇದರಲ್ಲಿ, ನಮ್ಮ ಬಾಲಣ್ಣ ಇದರಲ್ಲಿ ಒಳ್ಳೆ ಕೆಲಸಗಳಾಗ್ತವೆ, ಮುಂದೆನೂ ಅವ್ರಿಗೆ ಸಪೋರ್ಟ್ ಮಾಡಿ ಹಿಂಗೆ ಇದು ಮಾಡಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ತೀವಿ.
ಹ್ಮ್. ಸರ್, ನಿಮ್ಮ ಭಾಗದ ಯುವಕರು ಯಾರು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಬರ್ತಾ ಇದ್ದಾರೆ, ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಏನ್ ಸಲಹೆ ಸೂಚನೆಗಳು ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಮುಂದೆ ಬರುವಂಥ ರಾಜಕೀಯಕ್ಕೆ ಬರೋರು ಯುವಕರಿಗೆ ನಾವು ಒಳ್ಳೊಳ್ಳೆ ಯಾವುದೇ ಕೆಲಸ ಇರ್ಬೋದು, ಜನಗಳು ನಿಮ್ಮನ್ನು ಗುರುತಿಸ್ಬಿಟ್ಟು ಗೆಲ್ಸಿರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಒಳ್ಳೆ ಕೆಲಸ ಆದಷ್ಟು ಒಳ್ಳೆ ಏನು ಒಳ್ಳೆ ಕೆಲಸಗಳು ಏನಾಗುತ್ತೆ, ಅನುದಾನದಲ್ಲಿರ್ಬೋದು, ಇಲ್ಲ ನಮ್ಮ ಒಂದು ಬಾರಿನ ಇದರಲ್ಲಿರ್ಬೋದು, ಯಾವೆಲ್ಲ ಬಂದ ಒಂದು ಕೆಲಸಗಳನ್ನ ಅವ್ರಿಗೆ ಜನಗಳಿಗೆ ಒಳ್ಳೆ ಇದರಲ್ಲಿ ಮಾಡ್ಕೊಂಡು ಹೋಗ್ಲಿ.
ಹ್ಮ್ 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 ಹ್ಮ್
ಸಾಲದ ಸುಮಾರು ಈಗ ಸಾಲದ ಬಂತು ಅಂತಂದ್ರೆ ನಮ್ಮ MLA ಅವ್ರನ್ನ ಕೇಳ್ಬಿಟ್ಟು ಅದನ್ನ ಹಾಕ್ಸ್ಕೊಂಡು ಇಲ್ಲ ಇಂಥದ್ದು ಆಗಲೇಬೇಕು ನಮ್ಮ ಇದಕ್ಕೆ ನಮಗೆ ಮಾಡ್ಕೊಂಡು ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಅದನ್ನ ಮಾಡಿಸ್ಬೇಕು.
ಹ್ಮ್ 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 ಹ್ಮ್.
ನಾನು ಮುಂದೆ ಬರೋರಿಗೆ ಎಲ್ಲರೂ ನಾನು ಅದನ್ನೇ.
ಕೊನೆಯದಾಗಿ ಕಟ್ಟ ಕಡೆದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಡೈರಿಗೂ ಕೂಡ ಎಲೆಕ್ಟ್ ಮಾಡಿದ್ರು ನೀವೇ ಬೇಕು ಅಂತ, ಮತ್ತೆ ಪಂಚಾಯತಿಯಲ್ಲೂ ಎಲೆಕ್ಷನ್ ಕೂಡ ಮಾಡಿದಾಗ ನಿಮಗೆ ಆಯ್ಕೆ ಮಾಡಿದ್ರು.
ಹೌದು ಹೌದು.
ಅವರಿಗೆ ಯಾವ ರೀತಿ ತಾವು ಕೃತಜ್ಞತೆಗಳನ್ನು ಸಲ್ಸಕ್ಕೆ ಇಷ್ಟಪಡ್ತೀರಾ?
ಡೈರಿ ಮತ್ತು ಪಂಚಾಯಿತಿಯಲ್ಲಿ ನಮ್ಮ ಏನು 5 ಗ್ರಾಮಗಳಿವೆ, ನಮ್ಮ ಇದಕ್ಕೆ ವ್ಯಾಪ್ತಿಗೆ ಸೇರುವಂಥ 5 ಗ್ರಾಮಗಳು, 5 ಗ್ರಾಮಗಳಿಂದ ಮತದಾರರೆಲ್ಲರೂ ಸಹ ನನಗೆ ಒಳ್ಳೆ ಡೈರಿಯಲ್ಲೂ ಅಷ್ಟೇ, ಡೈರಿಲಿ ಅಷ್ಟೇ ಮತ್ತು ಪಂಚಾಯಿತಿಯಲ್ಲೂ ಅಷ್ಟೇ ಒಳ್ಳೆ ಮತಗಳನ್ನು ನೀಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿಗೆ ಇದರಲ್ಲಿ ನಮಗೆ ಮತ ನೀಡಿ ನನ್ನನ್ನು ಜಯಶೀಲನನ್ನಾಗಿ ಮಾಡಿ ಇವತ್ತು ನನಗೆ ಈ ಊರಿನ ಕೆಲಸಕ್ಕೆ ಸಹಕಾರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನನ್ನ ಎಲ್ಲ ಮತಬಾಂಧವರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಸಹ ನನ್ನ ಹೃದಯಪೂರ್ವಕ ವಂದನೆಗಳು,
ಹ್ಮ್ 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 ಹ್ಮ್. ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮಧ್ಯೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Ramanagara ಜಿಲ್ಲೆಯ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ ಬಿಸ್ಕೂರ್ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೂ ಬಿಸ್ಕೂರ್ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಬಿ ಅಶೋಕ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದೇ ಸಮಾಜ ಸೇವೆಯನ್ನು ಮಾಡ್ತಿರ್ತಾರೆ. ವೀಕ್ಷಕರೇ, ಇಂಥವರನ್ನ ಗುರುತಿಸಿ ಗಮನಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ. ವೀಕ್ಷಕರೇ, ಮತಯಾಚನೆ ಮಾಡೋ ಟೈಮಲ್ಲಿ ಯಾರು ಒಂದು ಒಳ್ಳೆ ಕೆಲಸ ಮಾಡ್ತಿರ್ತಾರೆ ಅಂಥವರನ್ನು ನೋಡು ಆಯ್ಕೆ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.